ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ.
ಇದು Mahindra Auto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ನಾನೇ ಕಳಿಸ್ಕೊಟ್ಟಿರೋದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 12.
ಓನರ್ ಎಷ್ಟಾಗಿದ್ದಾರೆ?
Owner single owner. ನಾನು ಬೇರೆಯವ್ರ ಹತ್ರ 85,000 ತಗೊಂಡಿದ್ದೆ ಗಾಡಿ. ಅದು ನಾನೀಗ ಯೂಸೇ ಮಾಡಿಲ್ಲ. ಅದು ಒಂದ್ ತಿಂಗಳಾಯ್ತು, ಮನೆ ಹತ್ರನೇ ಇದೆ. ನಾನೇನೋ ಬೇರೆ ಬಿಸ್ನೆಸ್ ಮಾಡ್ಬೇಕಂತ ತಗೊಂಡಿದ್ದೆ. ಅದು ಬಿಸ್ನೆಸ್ ಮಾಡಕ್ ಆಗ್ಲಿಲ್ಲ, ಹಾಗಾಗಿ ಹಂಗೆ ನಿಲ್ಸ್ಬಿಟ್ಟಿದ್ದೀನಿ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ A to Z ಎಲ್ಲ ಓಕೆ.
ರನ್ನಿಂಗ್ ಎಷ್ಟಾಗಿದೆ?
FC, insurance, pollution, ಆಮೇಲೆ ಇದು ಫಿಟ್ನೆಸ್, ಇನ್ಸೂರೆನ್ಸು, ಪಾಸಿಂಗ್ ಎಲ್ಲ ಓಕೆ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಮೀಟರ್ ಬಂದಾಗಿದೆ, 23,000ದ ಚಿಲ್ಲರೆ ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎರಡು ಟೈರು 90% ಇದೆ. ಎರಡು ಟೈರ್ 90% ಇದೆ, ಒನ್ ಟೈರ್ ಒಂದು 30% ಇದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬಾಗಲಕೋಟೆ.
ಬಾಗಲಕೋಟೆ.
ಹಾ, ಬಾಗಲಕೋಟೆ ನವನಗರ್ ಬಸ್ ಸ್ಟ್ಯಾಂಡ್.
ಅಲ್ಲಿ ಲೋಕಲ್?
ಹಾ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿ?
ಅದು ಗಾಡಿ ಲೋಕಾಪುರ್ದು. ನಾವು ತಗೊಂಡ್ ಬಂದು ನನ್ನ ಹೆಸರ ಮೇಲೆ ಮಾಡ್ಕೊಂಡಿಲ್ಲ ಇನ್ನು.
ಫಸ್ಟ್ ಓನರ್ ಐತೆ?
ಈಗ ಹಾ, ಫಸ್ಟ್ ಓನರ್ ಅವ್ರ ಹೆಸರಲ್ಲೇ ಇದೆ. ಈಗ ಬೇರೆಯವ್ರು ತಗೊಂಡ್ರೆ ಅವ್ರ ಹೆಸರು ನಾನೇ ಟ್ರಾನ್ಸ್ಫರ್ ಮಾಡ್ಕೊಟ್ಬಿಡ್ತೇನೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿ ಒಳಗಡೆ?
ಹಾ, ಅಂದ್ರೆ ಸ್ವಲ್ಪ ಸೈಡಿಗೆಲ್ಲ ಸೈಡಿಗೆ ಸ್ವಲ್ಪ ತೂತಾಗಿದೆ, ಜಂಗ್ ಹಿಡ್ದಿದೆ. ಸೆಂಟ್ರಿದ್ದೆಲ್ಲ ಓಕೆ ಇದೆ.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರೆ?
ಬಾಗಲಕೋಟೆ, ಬಾಗಲಕೋಟೆ.
ಬಾಗಲಕೋಟೆ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ನಾನು 85 ತಗೊಂಡಿದ್ದೀನಿ, ಅದೇ ರೇಟಿಗೆ ನಾನು ಬಿಟ್ಕೊಡ್ತೀನಿ. ನಾನು ಅದರಲ್ಲಿ 1 ರೂಪಾಯಿ ಜಾಸ್ತಿನೂ ಹೇಳಲ್ಲ, ಕಮ್ಮಿನೂ ಹೇಳಲ್ಲ.
85,000 ಫೈನಲ್?
ಹಾ, ನಾನು ಅಷ್ಟಕ್ಕೆ ತಗೊಂಡಿದ್ದೀನಿ, ಅಷ್ಟಕ್ಕೆ ಕೊಟ್ಬಿಡ್ತೀನಿ.
85,000.
85,000. ಅದರಲ್ಲಿ ಏನಾದ್ರೂ ಅವರು ಈಗ ಸ್ವಲ್ಪ ಬ್ಯಾಟ್ರಿ ಡೌನ್ ಇದೆ, ಬ್ಯಾಟ್ರಿ ಒಂದು ಹೋಗಿದೆ ಅಂತ ಹೇಳ್ತಿದ್ದಾರೆ ಮೇಸ್ತ್ರಿ. ಆ ಬ್ಯಾಟ್ರಿ ಬೇಕಾದ್ರೆ ಹೊಸದ್ ಹಾಕೊಡ್ತೀನಿ.
ಹೊಸ್ತು ಹಾಕ್ಸ್ಕೊಡ್ತೀರಿ, 85,000 ಫೈನಲ್ ಇದು?
ಹಾ, ಫೈನಲ್ 85,000. ಬ್ಯಾಟ್ರಿ ಬೇಕಾದ್ರೆ ಹೊಸದ್ ಹಾಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಬ್ಯಾಟ್ರಿ ಎಲ್ಲ ರೆಡಿ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಅದೇ, ಬ್ಯಾಟ್ರಿ ಹೊಸದ್ ಹಾಕೊಡ್ತೀನಿ. ಸೆಲ್ಫ್ ಕಂಡೀಷನ್ ಗಾಡಿ ಇದೆ. ಸೆಲ್ಫ್ ವಿತೌಟ್ ಹಿಂದ್ಗಡೆ ಹಗ್ಗ ಎಳೆಯೋದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಸಿಂಗಲ್ ಓನರ್ ಗಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಎಲ್ಲ ರೆಡಿ ಮಾಡಿಸಿ ಗಾಡಿ ಕೊಡಿ 85ಕ್ಕೆ.
ಹಾ, 85ಕ್ಕೆ ಬ್ಯಾಟ್ರಿ ಹೊಸ ಬ್ಯಾಟ್ರಿ ಹಾಕೊಡ್ತೀನಿ.